ಎಲ್ಲರಿಗೂ ನಮಸ್ ನಮಸ್ಕಾರ ನಾವು ವರ್ಷದ ಸಂಭ್ರಮಾಚರಣೆ ಸಂಬಂಧಪಟ್ಟ ಹಾಗೆ ಉಡುಪಿ ಜಿಲ್ಲೆಯಲ್ಲಿ ಎಲ್ಲ ರೀತಿಯಲ್ಲೂ ಪೊಲೀಸ್ ಇಲಾಖೆ ತಯಾರಾಗಿದ್ದೀವಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನ್ಯೂ ಇಯರ್ ಕಾರ್ಯಕ್ರಮಕ್ಕೆ ತರ್ಟಿ ಫಸ್ಟ್ ಡಿಸೆಂಬರ್ ನೈಟು ಮತ್ತು ಫಸ್ಟ್ ಅರ್ಲಿ ಮಾರ್ನಿಂಗ್ ಸುಮಾರು ಒಂದು ಫೋರ್ ಟು ಫೈವ್ ಅವರ್ಸ್ ನಮಗೆ ತುಂಬ ಇಂಪಾರ್ಟೆಂಟ್ ಇರ್ತದೆ ಈ ಟೈಮಲ್ಲಿ ನಾವು ಉಡುಪಿ ಜಿಲ್ಲೆಯಲ್ಲಿ ಸುಮಾರು ಐದುನೂರಕ್ಕಿಂತ ಜಾಸ್ತಿ ಜಾಸ್ತಿ ಸಿಬ್ಬಂದಿಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಸ್ಪೆಷಲೈಸ್ಡ್ ಆಗಿ ನ್ಯೂ ಇಯರ್ ಡ್ಯೂಟಿಗೆ ಡಿಪ್ಲಾಯ್ಮೆಂಟ್ ಮಾಡ್ತಿದ್ದೀವಿ ಇದಲ್ಲದೆ ನಾವು ಹದಿಮೂರು ಡಿ ಎ ಆರ್ ತಂಡಗಳನ್ನು ಬೇರೆ ಬೇರೆ ಸೆನ್ಸಿಟಿವ್ ಲೊಕೇಶನ್ಗಳಲ್ಲಿ ಡಿಪ್ಲಾಯ್ಮೆಂಟ್ ಮಾಡ್ತಾ ಇದ್ದೀವಿ ಅದಲ್ಲದೆ ಎರಡು ಕೆ ಎಸ್ ಆರ್ ಪಿ ತಂಡಗಳು ಬಂದಿದ್ದಾರೆ ಅವರನ್ನು ಸಹ ಡಿಪ್ಲಾಯ್ ಮಾಡ್ತಿದ್ದೀವಿ ಇದಲ್ಲದೆ ಈ ಪ್ರೊಸೆಸ್ ಅಲ್ಲಿ ನಾವು ಇಪ್ಪತ್ತಿ ಆರು ಕಡೆ ಚೆಕ್ ಪೋಸ್ಟ್ ಗಳು ಹಾಕ್ತಿದ್ದೀವಿ ಈ ಚೆಕ್ ಪೋಸ್ಟ್ಗಳಲ್ಲಿ ಡ್ರಂಕ್ ಅಂಡ್ ಡ್ರೈವಿಂಗ್ ಚೆಕಿಂಗ್ ಆಗ್ತದೆ ಮತ್ತೆ ಬೇರೆ ಏನು ಮಾದಕ ವಸ್ತುಗಳು ಮತ್ತೆ ಇತರ ವಸ್ತುಗಳು ಸಾಗಾಟ ಆಗದೆ ಎನ್ಸೋರ್ ಮಾಡುವಂಥದ್ದು ಈ ಚೆಕ್ ಪೋಸ್ಟ್ ಗಳದ್ದು ಜವಾಬ್ದಾರಿ ಇದೆ ಅದಲ್ಲದೆ ಮೂರು ಡ್ರೋನ್ಸ್ ಡ್ರೋನ್ ಏನು ಡಿಪಾರ್ಟ್ಮೆಂಟ್ ಇಶ್ಯೂ ಮಾಡಿರುವುದಿದೆ ಅದು ಪರ್ಟಿಕ್ಯುಲರ್ಲಿ ಮಲ್ಪೆ ಹಾಗೂ ಮಣಿಪಾಲ್ ಏರಿಯಾದಲ್ಲಿ ಡಿಪ್ಲಾಯ್ ಮಾಡಿ ಓವರ್ ಆಲ್ ಸಿಚುವೇಶನ್ ಬಗ್ಗೆ ಅಸೆಸ್ ಮಾಡುವಂಥ ರೀತಿಯಲ್ಲಿ ಕ್ರಮ ಕೈಗೊಳ್ಳಲಾಗ್ತದೆ ಈಗಾಗಲೇ ಇಪ್ಪತ್ತ ನಾಲ್ಕನೇ ತಾರೀಕಿಗೆ ರಿಸೋರ್ಟ್ ರಿಸ್ಟ್ಗಳು ಹೋಮ್ ಸ್ಟೇಗಳು ಪಬ್ಬು ಬಾರ್ ಲಾಡ್ಜ್ಗಳು ಇವರದೆಲ್ಲ ಮೀಟಿಂಗ್ ಮಾಡಿದ್ದೀವಿ ಅವರಿಗೆ ಏನು ಯಾವ ರೀತಿಯಲ್ಲಿ ಕಾರ್ಯಕ್ರಮಗಳವರ ಅಲ್ಲಿ ನಡೆಸಬೇಕು ಅಂತ ಹೇಳಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ ಅದರಲ್ಲೂ ಸಹ ಫಾರಿನರ್ಸ್ ಬಂದರೆ ಅವ್ರ ಕಡೆಯಿಂದ ಸಿ ಫಾರ್ಮ್ ತಗೊಂಡು ಸಬ್ಮಿಟ್ ಮಾಡುವಂಥದ್ದು ಮತ್ತೆ ಅವರವರ ಏನು ಎಕ್ಸೈಸ್ ಲೈಸೆನ್ಸ್ ಪ್ರಕಾರ ಅವರದು ರೂಲ್ಸ್ ಫಾಲೋ ಮಾಡುವಂಥದ್ದು ಅದೇ ರೀತಿ ಸೇಫ್ಟಿಗೋಸ್ಕರ ಸಿ ಸಿ ಟಿವಿ ಕ್ಯಾಮರಾಗಳು ಆಲ್ರೆಡಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಹೋಮ್ ಸ್ಟೇಗಳಲ್ಲಿ ಇದೆ ಅದೆಲ್ಲ ಆಕ್ಟಿವ್ ಇದೆ ರೆಕಾರ್ಡಿಂಗ್ ಇದೆ ಅಂತ ಇನ್ಸೋರ್ ಮಾಡಿದ್ವಿ ಅದಲ್ಲದೆ ಏನಾದರೂ ಸಮಸ್ಯೆಗಳಿದ್ರೆ ಪೊಲೀಸರನ್ನು ನಿಮಗೆ ತಿಳಿಸೋದ್ರ ಬಗ್ಗೆ ಮತ್ತೆ ಅವರ ಸ್ಟೇ ಅಥವಾ ಲಾಡ್ಜ್ಗಳಿಗೆ ಯಾರಾದರೂ ಪಾರ್ಟಿ ರೀತಿಯಲ್ಲಿ ಈಗ ನಾವು ಸೋಷಿಯಲ್ ಮೀಡಿಯಾ ಮಾನಿಟಿಂಗ್ ಮಾಡ್ತಿದ್ದೀವಿ ಸುಮಾರು ವೆಬ್ಸೈಟ್ಗಳು ಪಾರ್ಟಿ ಬುಕ್ಕಿಂಗಿಗೆ ಮತ್ತು ಈವೆಂಟ್ಸ್ ಬುಕ್ಕಿಂಗ್ ಎಲ್ಲ ಇರುವಂಥ ವೆಬ್ಸೈಟ್ಗಳು ಚೆಕ್ ಮಾಡ್ತಿದ್ದೀವಿ ಉಡುಪಿ ಜಿಲ್ಲೆಯಲ್ಲಿ ಇದೇ ರೀತಿಯಲ್ಲಿ ಎಲ್ಲರೂ ಪಾರ್ಟೀಸು ಕೆಲವೊಮ್ಮೆ ಏನಾಗ್ತದೆ ಬೆಂಗಳೂರು ಮತ್ತು ಉಳಿದ ಏರಿಯಾಗಳಿಂದ ಔಟ್ಸೈಡ್ ಹೊರಗೆ ಹೋಗಿ ಬೇರೆ ಏರಿಯಾದಲ್ಲಿ ಪಾರ್ಟಿ ಮಾಡುವಂಥದ್ದು ಈ ಥರ ಪ್ರವಣತೆಗಳು ನಾವು ಇತ್ತೀಚೆಗೆ ಕಂಡು ಬರ್ತಿದೆ ಅದನ್ನು ತಡೆ ಮಾಡೋಕ್ಕೆ ಎಲ್ಲ ಸೆನ್ಸ್ ಅದರಲ್ಲಿ ಕಾನೂನು ಬಾಹಿರ ಆಗಬಾರದು ಅಂತ ಉದ್ದೇಶಕ್ಕೆ ಈ ಥರ ಹೋಮ್ ಸ್ಟೇಗಳು ಮತ್ತು ಈ ಥರ ಇವೆಂಟ್ಸನ್ನು ನಾವು ಕ್ಲೋಸ್ಲಿ ಮಾನಿಟರ್ ಮಾಡ್ತಿದ್ದೀವಿ ಪಬ್ಗಳಲ್ಲಿ ಬಾರ್ಗಳಲ್ಲಿ ಮತ್ತು ಜಾಸ್ತಿ ಯುವಕರು ಸೇರುವಂಥ ಏರಿಯಾಗಳಲ್ಲಿ ಮಾದಕ ವಸ್ತುಗಳ ಸೇವನೆ ಮತ್ತು ಬೇರೆ ಅಕ್ರಮ ಮತ್ತೆ ಮತ್ತು ಆಗಿ ಇರಬೇಕು ಅಂತ ಮಹಿಳಾ ಸಿಬ್ಬಂದಿಗಳನ್ನು ಹೆಚ್ಚಿನ ನಂಬರಲ್ಲಿ ನಾವು ನೇಮಕ ಮಾಡ್ತಿದ್ದೀವಿ ಇದಲ್ಲದೆ ನಮ್ಮ ಸಿಬ್ಬಂದಿಗಳು ನಾವು ಮಫ್ತಿಯಲ್ಲಿ ಗುಪ್ತವಾಗಿಯೂ ಬೇರೆ ಬೇರೆ ಕಡೆ ಡಿಪ್ಲಾಯ್ಮೆಂಟ್ ಮಾಡ್ತಿದ್ದೀವಿ ಓವರ್ ಆಲ್ ಸಿಚುವೇಶನ್ ಅಸಸ್ ಮಾಡೋಕ್ಕೆ ನಮ್ದು ಆದ್ಯತೆ ಈ ಬಂದೋಬಸ್ತ್ ಇಂಪಾರ್ಟೆಂಟ್ ಪ್ರಯಾರಿಟಿ ಇರುವಂತದ್ದು ಎರಡು ಎಲ್ಲಾ ರೀತಿಯಲ್ಲಿರುವಂಥದ್ದು ಇದೆ ಕೋರ್ಸ್ ಕಾಲು ತುಳಿತ ಆಗಬಾರ್ದು ಜಾಸ್ತಿ ಜನ ಸೇರುವಂತ ಕಡೆ ಸಮಸ್ಯೆಗಳಾಗಬಾರ್ದು ಇದು ನಮ್ದೊಂದು ಸ್ಟ್ಯಾಂಡರ್ಡ್ ಪ್ರಯಾರಿಟಿ ಇದೆ ಅದಕ್ಕಿಂತ ಹೆಚ್ಚಾಗಿ ಮಹಿಳೆಯರ ಸುರಕ್ಷೆ ಅದೇ ರೀತಿ ಪ್ರವಾಸಿಗಳು ಯಾರಾದ್ರು ಬಂದ್ರೆ ಇನ್ಕ್ಲೂಡಿಂಗ್ ಫಾರ್ಮರ್ ಯಾರಾದ್ರೆ ಅವರ ಸೇಫ್ಟಿ ನಮಗೆ ಇಂಪಾರ್ಟೆಂಟ್ ಇದೆ ಅದಕ್ಕೆ ತಕ್ಕದಾಗಿನೂ ಆ ಹೋಮ್ ಸ್ಟೇಗಳು ಮತ್ತೆ ಪೊಲೀಸ್ ಸ್ಟೇಷನ್ ಲಿಮಿಟ್ಗಳಲ್ಲಿ ಅವರು ಸಭೆ ಕರೆದು ಮಾತಾಡಿ ಕಾರ್ಡಿನೇಷನ್ ನಡೀತಾ ಇದೆ ಇದಲ್ಲದೆ ಕರಾವಳಿ ಕಾವಲ್ ಪಡೆ ಒಟ್ಟಿಗೆನೂ ನಾವು ಚರ್ಚೆ ಮಾಡಿ ಅವರೊಟ್ಟಿಗೇನು ಅಡಿಷನಲ್ ಸೇಫ್ಟಿ ಮೆಷರ್ಸ್ ಬೀಚ್ ಸೈಡ್ ಅಲ್ಲಿ ಏನ್ ಮಾಡಬೇಕಾಗುತ್ತೆ ಅದರ ಬಗ್ಗೆ ಚರ್ಚೆಗಳು ಮಾಡಿದೀವಿ ನಿರ್ಧಾರಗಳು ತಗೊಂಡಿದೀವಿ ಈ ಸತಿ ಇನ್ನೊಂದು ವ್ಯತ್ಯಾಸ ಇನ್ನೊಂದು ಅಡಿಷನಲ್ ಏನಂತ ಹೇಳಿದ್ರೆ ಈಗ ಅಕ್ಕಪಡೆ ಅಂತೇಳಿ ಏನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರ ಕಾರ್ಯಕ್ರಮ ಇದೆ ನಮ್ಮ ಇವರನ್ನು ನಾಲ್ಕು ಜನ ಮಹಿಳಾ ಸ್ಟಾಫ್ ಅನ್ನು ಡಿಪ್ಲಾಯ್ ಮಾಡಿಕೊಂಡು ಅದು ಅಫಿಷಿಯಲ್ ಚಾಲನೆ ಎರಡು ಮೂರು ದಿನದಲ್ಲಿ ಆಗ್ತದೆ ಬಟ್ ಈಗ ಅರ್ಜೆಂಟ್ ಇರೋದ್ರಿಂದ ಅವ್ರದ್ದು ನಾವು ಡಿಪ್ಲಾಯ್ ಮಾಡ್ತೀವಿ ಕಪಡೆ ಅವ್ರದ್ದು ಜೀಪ್ ಬಂದಿದೆ ನಾಲ್ಕು ಜನ ಹೋಮ್ ಗಾರ್ಡ್ಸನ್ನು ನಾವು ಟ್ರೈನಿಂಗ್ ಕೊಟ್ಟಿದ್ದೀವಿ ಸೊ ಅವರನ್ನು ಸಹ ಈ ನ್ಯೂ ಇಯರ್ ಸೆಲೆಬ್ರೇಷನ್ಸಲ್ಲಿ ಕ್ರೌಡ್ ಇರುವಂಥದಲ್ಲಿ ಮಹಿಳೆಯರ ಸುರಕ್ಷಿತತ್ವ ಅಂತ ನಿಟ್ಟಿನಲ್ಲಿ ನಾವು ಡಿಪ್ಲಾಯ್ಮೆಂಟ್ ಮಾಡ್ತೀವಿ ಎಲ್ಲಾದ್ರೂ ಮೀರಿ ಏನಾದರೂ ಸಮಸ್ಯೆಗಳಿದ್ರೆ ಎಲ್ಲ ಸಾರ್ವಜನಿಕರ ಹತ್ರ ನನಗೆ ವಿನಂತಿ ಒನ್ ಒನ್ ಟೂಗೆ ಕರೆ ಮಾಡಿ ಮತ್ತೆ ಅಡಿಷನಲಿ ಡಿ ಸಿ ಆಫೀಸಿಂದ ಹತ್ತು ವಾಹನಗಳು ಕೊಟ್ಟಿದ್ದಾರೆ ಮತ್ತೆ ಎಲ್ಲ ಹೈವೇ ಪೆಟ್ರೋಲ್ ವೆಹಿಕಲ್ಸ್ ಇದೆಲ್ಲ ಆಕ್ಟಿವ್ ಆಗಿ ಡ್ಯೂಟಿಯಲ್ಲಿ ಇರ್ತದೆ ಎಲ್ಲ ಕಡೆಯೂ ಪೊಲೀಸಿಗೆ ಮಿಸ್ಸಿಂಗ್ ಆಗಿರಬೇಕು ಅಂತ ರೀತಿಯಲ್ಲಿ ನಾವು ಬಂದೋಬಸ್ತ್ ಮಾಡ್ತಿದ್ದೀವಿ ಏನು ಅಹಿತಕರ ಘಟನೆಗಳಾಗದೆ ನೋಡೋದಕ್ಕೆ ಎಲ್ಲ ಇರುವಂತಹ ಪ್ರಿಪರೇಷನ್ ನಾವು ಮಾಡಿದ್ದೀವಿ ಅಂತ ನಾವು ಎಲ್ಲ ಹೆಚ್ಚು ಪಡ್ತೇನೆ ಕೊನೆಯದಾಗಿ ಈ ಮಾನ್ಯ ಡಿ ಜಿ ಅಂಡ್ ಎಲ್ ಜಿ ಸರ್ ಹೇಳಿದ ಒಂದು ವಿಚಾರ ಎಲ್ಲರಿಗೂ ಎಲ್ಲ ಸಾರ್ವಜನಿಕರಿಗೂ ನಾನು ಈ ಸಂದರ್ಭದಲ್ಲಿ ನೋಟಿಸ್ಲಿಕ್ಕೆ ದಟ್ ಈಸ್ ಟು ಸೆಲೆಬ್ರೇಟ್ ರೆಸ್ಪಾನ್ಸಿಬಿಲಿಟಿ ಜವಾಬ್ದಾರಿಯಿಂದ ನೀವು ಸಂಭ್ರಮಾಚರಣೆ ಮಾಡಬೇಕು ಈ ನ್ಯೂ ಇಯರು ದಿನ ಏನೋ ತಪ್ಪು ಮಾಡಿ ಆಮೇಲೆ ಇಡೀ ವರ್ಷ ಅದರ ಬಗ್ಗೆ ಪಶ್ಚಾತ್ತಾಪ ಮಾಡೋ ಪರಿಸ್ಥಿತಿ ಆಗಬಾರ್ದು ನಿಮ್ಮ ಹೆಲ್ತ್ ನೀವು ಮೇಂಟೈನ್ ಮಾಡ್ಕೊಳ್ಳಿ ಅದೇ ರೀತಿ ಉಳಿದವ್ರದ್ದು ಸೇಫ್ಟಿ ಆ್ಯಂಡ್ ಸೆಕ್ಯೂರಿಟಿ ಸಹ ಇನ್ಶೋರ್ ಮಾಡಿ ನಿಮಗೆಲ್ಲ ರೀತಿಯಲ್ಲಿರೋ ಸಪೋರ್ಟ್ ಕೊಡೋಕ್ಕೆ ಪೊಲೀಸ್ ಇಲಾಖೆ ಮತ್ತು ಇತರ ಇಲಾಖೆಗಳು ಇಲ್ಲಿ ತಯಾರಾಗಿದ್ದೀವಿ ನ್ಯೂ ಇಯರ್ ಏನು ಬಂದೋಬಸ್ತ್ ನಾವು ಪ್ರಾಪರಾಗಿ ಪ್ರಿಪೇರ್ಡ್ ಮಾಡಿದ್ದೀವಿ ಸೊ ಎಲ್ಲರೂ atombai nahi leke celebrate responsibly than you